23ರಂದು ಘನವೆತ್ತ ರಾಜ್ಯಪಾಲರು ಗ್ರೇಟರ್ ಬೆಂಗಳೂರಿನ ಅನುಮೋದನೆ ಕೊಟ್ಟರು. 15/5/2025ರಂದು ಗ್ರೇಟರ್ ಬೆಂಗಳೂರು ಅಥಾರಿಟಿ ಕಾರ್ಯರೂಪಕ್ಕೆ ಬಂತು. 2ನೇ ತಾರೀಕಿಂದ 5 ಕಾರ್ಪೊರೇಷನ್ ಕಾರ್ಯರೂಪಕ್ಕೆ ಬಂತು. ಅಧಿಕಾರಿಗಳೆಲ್ಲ ಜವಾಬ್ದಾರಿಯನ್ನು ತೆಗೆದುಕೊಂಡರು. ಸೆಪ್ಟೆಂಬರ್ 2ನೇ ತಾರೀಕು 10/10/25ರಂದು ಮುಖ್ಯಮಂತ್ರಿಗಳು ಕಾರ್ಪೊರೇಷನ್ ಹಾಲ್ನಲ್ಲಿ ಒಂದು ಹೊಸ ಫಸ್ಟ್ ಮೀಟಿಂಗನ್ನು ಚಾಲನೆಯನ್ನು ಮಾಡಿದ್ದಾರೆ. ಇವತ್ತು ಒಂದು ದೊಡ್ಡ ಕ್ರಾಂತಿಕಾರಿ ಹೆಜ್ಜೆ, ಈಗಾಗಲೇ ನಾವು ಈ ಖಾತಾ ಮಾಡೋಂಥ ವ್ಯವಸ್ಥೆನ ಪ್ರಾರಂಭ ಹಿಂದೆ ಮಾಡಿದ್ದೇವೆ. ಅದು ಚಾಲನೆ ನಡೀತಾ ಇದೆ. ಈ ದೀಪಾವಳಿ ಮುಂದೆ ಬೆಂಗಳೂರು ನಾಗರಿಕರಿಗೆ, ಇದು ಹೊರಗಡೆ ಹಳ್ಳಿಗೂ ಕೂಡ ಒಳಗಡೆ CMCಗಳು ಕೂಡ ಮುಂದಕ್ಕೆ ಇದನ್ನು ಎಕ್ಸ್ಟೆಂಡ್ ಮಾಡಲಿಕ್ಕೆ ಆ ಇಲಾಖೆ ನಡೀತಾ ಇದೆ. ನಾನು ಇವತ್ತು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ವ್ಯಾಪ್ತಿಯಲ್ಲಿರುವಂಥ 5 ಬೆಂಗಳೂರು ನಗರ ಪಾಲಿಕೆಗಳಿಗೆ ಈ ಬಿ ಖಾತೆಯನ್ನು ಎ ಖಾತೆಯಾಗಿ ಮಾಡಲಿಕ್ಕೆ ಒಂದು ಐತಿಹಾಸಿಕವಾದಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆ. ಇದೊಂದು ರೆವಲ್ಯೂಷನ್ ಸ್ಟೆಪ್, ಇದು ಕ್ರಾಂತಿಕಾರಿ ಬದಲಾವಣೆ, ಬೆಂಗಳೂರು ನಾಗರಿಕರಿಗೆ ಒಂದು ಕ್ರಾಂತಿಕಾರಿ ಬದಲಾವಣೆ. 25 ಲಕ್ಷ ಆಸ್ತಿಗಳಿವೆ ಬೆಂಗಳೂರು ನಗರದಲ್ಲಿ. ಇಲ್ಲಿ 7.5 ಲಕ್ಷ ಎ ಖಾತಾ ಇದೆ, 7.5 ಲಕ್ಷ ಬಿ ಖಾತಾ ಇದೆ. ಸುಮಾರು ಅನುಮೋದನೆ ಇಲ್ಲದೆ ಬಿ ಖಾತೆ ಪಡೆಯಲು ಸುಮಾರು 7ರಿಂದ 8 ಲಕ್ಷ ಆಸ್ತಿಗಳು ನಮ್ಮ ವೆಬ್ಸೈಟ್ನಲ್ಲಿ ಖಾತಾ ಇರುವುದಿಲ್ಲ. ಸೊ ನಮ್ಮ ಸರ್ಕಾರದ 6ನೇ ಗ್ಯಾರಂಟಿ ಏನಪ್ಪ ಅಂದರೆ, ಎಲ್ಲರಿಗೂ ಕೂಡ ಭೂಮಿ ಗ್ಯಾರಂಟಿ, ಅಂದರೆ ಅವರ ಆಸ್ತಿಗಳನ್ನು ಗ್ಯಾರಂಟಿಯಾಗಿ ಕಾಪಾಡಿಕೊಳ್ಳಿಕ್ಕೆ ಇದೊಂದು ದೊಡ್ಡ ಕ್ರಾಂತಿಕಾರಿ ಬದಲಾವಣೆಯನ್ನು ನಾವು ಮಾಡಿದ್ದೇವೆ. ನಾವು ಮಾಡ್ತಾರಂಥ ವ್ಯವಸ್ಥೆಯನ್ನು ಗಮನದಲ್ಲಿಟ್ಕೊಂಡು ಸೆಂಟ್ರಲ್ ಗೌರ್ಮೆಂಟ್ನವರು, ಮೋದಿ ಸಾಹೇಬರ ಸರ್ಕಾರ ನಮ್ಮ ಎಲ್ಲ ಅಧಿಕಾರಿಗಳನ್ನ ಕರೆದು ಇಡೀ ದೇಶದಲ್ಲೇ ಯಾರು ಕೂಡ ಇಂಥ ಒಂದು ದೊಡ್ಡ ಹೆಜ್ಜೆಗೆ ಹಾಕಿಲ್ಲ ಅಂತ ಹೇಳಿ ಇವತ್ತು ನಮಗೆ ಸಭಾಷ್ಗಿರಿಯನ್ನು ಕೊಟ್ಟು ಇವತ್ತು ಶುಭ ಹಾರೈಸಿ ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಿ, ಡಿಜಿಟಲೈಸೇಷನ್ಗೆ ಹೋಗಿದ್ದೀರಿ, ನೀವು ಒಳ್ಳೆ ಕೆಲಸ ಅಂತೇಳಿ ನಮಗೆ ಪ್ರಶಸ್ತಿಯನ್ನು ಕೂಡ ಕೊಟ್ಟು ಕಳಿಸಿದ್ದಾರೆ. ಇದು ಹೇಳ್ಕೊಳ್ಳಿಕ್ಕೆ ನನಗೆ ಭಾಳ ಸಂತೋಷ. ಯಾರು ಇದಕ್ಕೆ ದುಡಿತಾರಂತ ನಮ್ಮ BBMP, ಹಿಂದೆ BBMP ಏನಿತ್ತು, ಇವತ್ತು ಗ್ರೇಟರ್ ಬೆಂಗಳೂರು ಏನಿದೆ, ಆ ಎಲ್ಲ ಅಧಿಕಾರಿಗಳಿಗೆ ರಾಜ್ಯದ ಸಾರ್ವಜನಿಕರ ಪರವಾಗಿ, ಬೆಂಗಳೂರು ನಾಗರಿಕರ ಪರವಾಗಿ, ಸರ್ಕಾರದ ಪರವಾಗಿ ನಾನು ಅವರೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇದು KTCP ಕಾಯ್ದೆ 61ರ ಅಡಿಯಲ್ಲಿ ಅಧಮೌಲ್ಯಗೊಂಡಂಥ ಕೃಷಿ ಜಮೀನು ಎಲ್ಲಿ ಇರೋಂಥ ಕಂದಾಯ ನಿವೇಶನಗಳು ಕೆಲವು ಕನ್ವರ್ಷನ್ ಆಗಿರ್ಬೋದು, ಕೆಲವು ಕನ್ವರ್ಷನ್ ಆಗದೇ ಇರ್ಬೋದು. ಕೆಲವರೆಲ್ಲ ಕಟ್ಟಡಗಳನ್ನು ಕಟ್ಕೊಬಿಟ್ಟಿದ್ದಾರೆ. ಯಾರ್ಯಾರು ಅಂಥವ್ರಿಗೆ ಬಿ ಖಾತಾ ಇಟ್ಕೊಂಡಿದ್ರು ಅವ್ರು ಯಾರು ಕೂಡ ದಾಖಲೆಗಳನ್ನು ಬ್ಯಾಂಕ್ಗೆ ಹೋಗಿ ಸಾಲವನ್ನು ಪಡ್ಕೊಳ್ಳಿಕ್ಕೆ ಆಗ್ತಿರ್ಲಿಲ್ಲ. ಕಾನೂನಡಿಯಲ್ಲಿ ಪ್ಲ್ಯಾನ್ಗಳನ್ನು ಸ್ಯಾಂಕ್ಷನ್ ಮಾಡ್ಕೊಂಡೋಕ್ಕೆ ಆಗ್ತಿರ್ಲಿಲ್ಲ. ಎಲ್ಲ ಇಲ್ಲಿಗಲ್ಲಾಗೆಲ್ಲ ಮಾಡಿಕೊಂಡು ಬರ್ತಾಯಿದ್ರು. ಸೊ ಅದಕ್ಕೆ ನಾನು ರೆಗ್ಯುಲೈಸ್ ಮಾಡೋ ದೃಷ್ಟಿಯಿಂದ ನಾವು ಇದನ್ನು ಮಾಡ್ತಾಯಿಲ್ಲ. ಬಿಲ್ಡಿಂಗನ್ನು ರೆಗ್ಯುಲೈಸ್ ಮಾಡೋಂಥ ಫಸ್ಟ್ ವ್ಯವಸ್ಥೆಗೆ ನಾವು ಕೈ ಹಾಕ್ತಾಯಿಲ್ಲ. ಈಗ ನಾವು ಕೈ ಹಾಕ್ತಾ ಇರೋದು ಫಸ್ಟ್ ಏನಪ್ಪ ಅಂತಂದರೆ, ಈಗಾಗಲೇ ನಾನು ಹಿಂದೆ ಯಾವ್ಯಾವ ರೆವಿನ್ಯೂ ಲೇಔಟ್ಸ್ ಇತ್ತು, ಯಾವ ರಸ್ತೆಗಳಿತ್ತು, ಆ ರಸ್ತೆಗಳೆಲ್ಲ ಇನ್ನೂ ಭೂಮಾಲೀಕರು ಅವ್ರ ಹೆಸರಲ್ಲೇ ಉಳಿಸ್ಕೊಂಡು ಸಾರ್ವಜನಿಕರಿಗೆ ದೋಖ ಮಾಡೋಂಥ ಪಾಣಿಗಳನ್ನು ಡಬಲ್ ಡಬಲ್ ರಿಜಿಸ್ಟ್ರೇಷನ್ ಮಾಡೋಂಥ ವ್ಯವಸ್ಥೆ ಕೂಡ ನಡೀತಾ ಇತ್ತು. ಅದಕ್ಕೆ ಕಳೆದ ಕ್ಯಾಬಿನೆಟ್ ಸಂಪುಟದಲ್ಲಿ ಹಿಂದೆ ಸುಮಾರು 3-4 ತಿಂಗಳಿಂದ ಅಸೆಂಬ್ಲಿಗೂ ತೆಗೆದುಕೊಂಡು ಬಂದು ಎಲ್ಲ ರಸ್ತೆಗಳನ್ನು ಸರ್ಕಾರಿ ರಸ್ತೆಗಳಾಗಿ ನಾವು ಘೋಷಣೆಯನ್ನು ಈಗಾಗಲೇ ನಾವು ಮಾಡಿದ್ದೇವೆ. ಇವತ್ತು ಕೂಡ ಯಾವುದ್ಯಾವುದು ರೆವಿನ್ಯೂ ಇರ್ಬೋದು, ಕನ್ವರ್ಷನ್ ಇರ್ಬೋದು, ಪ್ಲ್ಯಾನ್ ಇಲ್ಲದೆ ಈ ಬಿ ಖಾತಾ ಅಂತ ಏನು ಕೊಟ್ಟಿತ್ತು ಅದಕ್ಕೆ ಮುಂದಕ್ಕೆ ಎಲ್ಲ ದಾಖಲೆಗಳನ್ನು ಏಖಾತ ಆಗಿ ಪರಿವರ್ತನೆ ಮಾಡಲಿಕ್ಕೆ ಒಂದು ಹೊಸ ಅವಕಾಶವನ್ನು 100 ದಿನದಲ್ಲಿ ಮಾಡಿಕೊಡ್ಲಿಕ್ಕೆ ಈ ಅವಕಾಶವನ್ನು ನಾವು ಕೊಡ್ತಾ ಇದ್ದೇವೆ. ಇವತ್ತಿಂದ 100 ದಿನದೊಳಗೆ, ಅಂದರೆ 1ನೇ ತಾರೀಕಿಂದ ಇದು ಮೇ ಅಂದರೆ ನಮ್ಮ ಕನ್ನಡ ರಾಜ್ಯೋತ್ಸವ 1ನೇ ತಾರೀಕಿಂದ ಇದು ಪ್ರಾರಂಭ ಆಗ್ತದೆ. ಇದಕ್ಕೆ 500 ರೂಪಾಯಿ ಕಟ್ಕೊಂಡು ಎಲ್ಲರೂ ಕೂಡ ಆನ್ಲೈನಲ್ಲಿ ರಿಜಿಸ್ಟರ್ ಮಾಡಿಕೊಳ್ಳಿಕ್ಕೆ ಅವಕಾಶ ಕೊಡ್ತಾ ಇದ್ದೀವಿ. ಒಂದೊಂದು ಕಾರ್ಪೊರೇಷನ್ಗೆ ಎರಡೆರಡು ಜಾಗಗಳಲ್ಲಿ ಇದಕ್ಕೆ ಒಂದು ನಮ್ಮ ಕಚೇರಿಗಳನ್ನೇ ಓಪನ್ ಮಾಡಿ ಸಾರ್ವಜನಿಕರಿಗೆ ಯಾರಿಗೆ ಇದು ಆನ್ಲೈನಲ್ಲಿ ಹಾಕ್ಕೊಳ್ಳಿಕ್ಕೆ ಗೊತ್ತಿಲ್ಲ, ಒಂದು ಹೆಲ್ಪ್ ಡೆಸ್ಕ್ನ ವ್ಯವಸ್ಥೆ ಮಾಡ್ತೀವಿ. ಮತ್ತು ನಮ್ಮ ಏನು ರೆಗ್ಯುಲರಾಗಿ ನಮ್ಮ ಕಾರ್ಪೊರೇಷನ್ ವತಿಯಿಂದ ಏನು ಕೆಲವು ಕಚೇರಿಗಳನ್ನು ಅದಕ್ಕೇನು ಕರಿತೀವಿ,
Sir, Bengaluru 1 sir.
Bengaluru 1 ಅಲ್ಲೂ ಕೂಡ ಅವ್ರಿಗೆ ಮಾಹಿತಿಯನ್ನು ರಿಜಿಸ್ಟರ್ ಮಾಡ್ಕೊಳ್ಳಿಕ್ಕೆ ಅಲ್ಲೂ ಕೂಡ ಅವಕಾಶವನ್ನು ಮಾಡಿಕೊಡ್ತೀವಿ. ಯಾರು 1 ರೂಪಾಯಿ ಲಂಚ ಕೂಡ ಕೊಡಬಾರ್ದು. 500 ರೂಪಾಯಿ ಮಾತ್ರ ಅಫಿಷಿಯಲ್ಗೆ ಫೀಸನ್ನು ಕಟ್ಟಬೇಕು ದಾಖಲೆಗೆ. ಮಿಕ್ಕಿದ ಅವರ ದಾಖಲೆಗಳನ್ನು ಅವರು ಕೊಡಬೇಕು. ಇಲ್ಲ ಅಂದರೆ ನೀವು ಹೋಗಿ ನಮ್ಮ ಕಾರ್ಪೊರೇಷನ್ದು ಒಂದು ಕಾರ್ಪೊರೇಷನ್ಗೆ ಎರಡೆರಡು ಕಡೆ ಏನು ಹೊಸ ಕಚೇರಿಗಳನ್ನು ನಾವು ಪ್ರಾರಂಭ ಮಾಡ್ತಾಯಿದ್ದೀವಿ. ಸಾರ್ವಜನಿಕರಿಗೆ ಸಹಾಯ ಮಾಡಲಿಕ್ಕೆ ಜಾಗವನ್ನು ನಾವು ಇಡ್ತಾ ಇದ್ದೀವಿ. ಅಲ್ಲಿ ಹೋಗಿ ನೀವೆಲ್ಲ ಮಾಡಿಕೊಳ್ಳಿಕ್ಕೆ ಒಂದು ಅವಕಾಶವನ್ನು ನಾವು ಮಾಡಿಕೊಡ್ತಾ ಇದ್ದೀವಿ. 100 ದಿನದ ಮೇಲೆ ಏನಾದ್ರು ಹೋದರೆ ಬಹುಶಃ ಮುಂದಕ್ಕೆ ನಾವು ಆ ಬೆಲೆಗಳನ್ನು ಜಾಸ್ತಿ ಮಾಡುವಂಥ ಒಂದು ಅವಕಾಶ ಇದೆ. ಈಗ ಸದ್ಯಕ್ಕೆ ನಿಮ್ಮ ದಾಖಲೆಗಳನ್ನು ಸರಿ ಮಾಡಿಕೊಳ್ಳಿಕ್ಕೆ 2,000 ಚದುರ ಮೀಟ್ರ್ವರೆಗೂ ಕೂಡ, 2,000 ಚದುರ ಮೀಟ್ರ್ವರೆಗೂ ಕೂಡ ಈ ಅವಕಾಶ ಇದೆ. ಅದಾದ ಮೇಲೆ ಬೇರೆ ದೊಡ್ಡವ್ರಿಗೆ ಈ ಅವಕಾಶ ಇಲ್ಲ. 2,000 ಮೀಟ್ರ್ ಅಂದರೆ ಒಂದು 20,000 ಅಡಿ
2000 ಚದರ ಮೀಟರ್ಗೆ ಸರ್ ಆಟೋಮೆಟಿಕ್ ಇದೆ.
ಆಟೋಮೆಟಿಕ್ ಇದೆ.
2000 ಮೇಲ್ಪಟ್ಟು ಸ್ವಲ್ಪ ಕ್ಯಾಡ್ ಡ್ರಾಯಿಂಗ್ ಬೇಕು ಸರ್.
2,000ವರೆಗೂ ಚದರ ಮೀಟ್ರ್ವರೆಗೂ ಆಟೋಮೆಟಿಕ್ಕಾಗೆ ಇದೆ.
ಬಿ ಖಾತಾ ಟು ಎ ಖಾತಾ.
2,000 ಮೇಲಾಯಿತು ಅಂದರೆ ಅದು ಕ್ಯಾಟ್ ಡ್ರಾಯಿಂಗು ಮತ್ತೊಂದೆಲ್ಲ ಕೂಡ ನಾವು ದಾಖಲೆಗಳನ್ನು ನಾವು ಪಡ್ಕೊಳ್ಬೇಕಾಗ್ತದೆ. ಸೊ ಇಲ್ಲಿ ಅವ್ರಿಗೇನಪ್ಪ ಅಂತಂದರೆ 5% ಗೈಡೆನ್ಸ್ ವ್ಯಾಲ್ಯೂ ಏನಿದೆ ಆ ಜಾಗದಲ್ಲಿ ಅದನ್ನು ಅವರು ಫೀಸಾಗಿ ಕಟ್ಟಬೇಕಾಗ್ತದೆ. ಇದನ್ನೆಲ್ಲ ಪರಿವರ್ತನೆ ಮಾಡಲಿಕ್ಕೆ, ಯಾಕೆಂದರೆ ನಾವೆಲ್ಲರೂ ಕೂಡ ಮುಂದಕ್ಕೆ ಇದನ್ನು ಕಟ್ಕೊಂಡ ತಕ್ಷಣ ನಾವೆಲ್ಲರಿಗೂ ಕೂಡ ಕರೆಂಟು, ನೀರು, ಬೇಸಿಕ್ ಫೆಸಿಲಿಟೀಸು, ಡ್ರೈನೇಜ್ಗಳು, ರಸ್ತೆಗಳು ಎಲ್ಲದಕ್ಕೂ ಕೂಡ ನಾವು ಇದಕ್ಕೆ ಸರಿಯಾದ ರೀತಿಯಲ್ಲಿ ನಾವು ಮಾಡಬೇಕಾಗ್ತದೆ. ಆ ದೃಷ್ಟಿಯಿಂದ ಬರೀ 5% ಮಾತ್ರ ಗೈಡೆನ್ಸ್ ವ್ಯಾಲ್ಯೂನ ನಾವು ಫಿಕ್ಸ್ ಮಾಡಿದ್ದೀವಿ. ಇದು ಎಲ್ಲ ಪ್ರಾಪರ್ಟಿಗಳಾಗಿ ಏಕಾತ ಕಾರ್ಪೊರೇಷನ್ ಆಸ್ತಿಗಳಾಗಿ ರೆವಿನ್ಯೂ ದಾಖಲೆಗಳಿಂದ ಅದು ಕಾರ್ಪೊರೇಷನ್ ದಾಖಲೆ ಆಗಿ ಗ್ರೇಟರ್ ಬೆಂಗಳೂರು ದಾಖಲೆ ಆಗಿ ಪರಿವರ್ತನೆ ಆಗ್ತದೆ. ಸೊ ಯಾರು ಬೇಕಾದ್ರೂ ಮುಂದಕ್ಕೆ ಅವರ ಆಸ್ತಿ ಮೌಲ್ಯಗಳು ಕೂಡ ಜಾಸ್ತಿ ಆಗ್ತದೆ. ದಾಖಲೆಗಳಿಗೆ, ಆಸ್ತಿ ದಾಖಲೆಗಳಿಗೆ ಒಂದು ಹೊಸ ವಿಶೇಷವಾದಂಥ ಗೌರವ ಸಿಗ್ತದೆ. ಯಾರು ಮುಂದಕ್ಕೆ ಯಾರೇ ಮಾರಬೇಕಾದ್ರೂ ಕೂಡ ಅವರ ಆಸ್ತಿಗಳಿಗೆ ಒಳ್ಳೆ ಬೆಲೆ ಕೂಡ ಬರ್ತದೆ. ಅದಕ್ಕೆ ನೀವು ಬರೀ 5% ಮಾತ್ರ ನೀವು ಕೊಟ್ಟು ರೆಗ್ಯುಲೈಸ್ ಮಾಡಿಕೊಂಡು ನೀವು ಎ ಖಾತಾ ಪಡ್ಕೊಳ್ಳೋಕ್ಕೆ ಬಿ ಖಾತೆಯಿಂದ ಎ ಖಾತೆಗೆ ಪರಿವರ್ತನೆ ಮಾಡಿಕೊಳ್ಳಿಕ್ಕೆ ಅವಕಾಶ ಮಾಡ್ತಾಯಿದ್ದೀವಿ. ಇದು OC CC ವಿಚಾರಕ್ಕೆ ಇದು ಸಂಬಂಧ ಇಲ್ಲ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಅದೇ ಬೇರೆ ವ್ಯವಸ್ಥೆ, ಇದೇ ಬೇರೆ ವ್ಯವಸ್ಥೆ. ಇದು ಬಿ ಖಾತಾ ಮಾಲೀಕರಿಗೆ ಕಟ್ಟಡ ಯೋಜನೆ ಅನುಮೋದನೆ ಈಗ ಸದ್ಯಕ್ಕೆ ಸಿಗುವುದಿಲ್ಲ, ಈಗಾಗಲೇ ಇಲ್ಲ. ಸೊ ಅದಕ್ಕೆ ನಾವು ಈ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ಬೆಂಗಳೂರು ನಗರದ 15 ಲಕ್ಷ ಜನರಿಗೆ ಅನುಕೂಲ ಆಗ್ತದೆ ಅನ್ನೋದು ನಮಗೆ ಮಾಹಿತಿ ಇದೆ. ಕೆಲವ್ರಿಗೆ ಅನೇಕ ಒತ್ತಡಗಳಲ್ಲಿ ನಾಗರಿಕರಿಗೆ ಇದನ್ನು ಹಣ ತಗೋಕೋಬೇಕಾದ್ರೆ, ಬ್ಯಾಂಕ್ ತೆಗೆದುಕೊಳ್ಬೇಕಾದ್ರೆ ಯಾವ ಬ್ಯಾಂಕ್ ಅವರು ಸಹಕಾರ ಕೊಡ್ತಾ ಇಲ್ಲ. ನಾವು ಬ್ಯಾಂಕ್ ಅವ್ರಿಗೂ ಕೂಡ ಮಾತಾಡಿದ್ದೇವೆ. ಅವರು ಕೂಡ ಅಫಿಷಿಯಲ್ ದಾಖಲೆ ಕರೆಕ್ಟಾಗಿದ್ದರೆ ಮಾತ್ರ ನಾವು ನಾಗರಿಕರಿಗೆ ನಾವು ಸಹಾಯ ಮಾಡ್ತೀವಿ, ಇಲ್ಲ ಮಾಡೋದಿಲ್ಲ ಅನ್ನೋದು ಕೂಡ ಅವರು ಹೇಳಿದ್ದಾರೆ. ಸೊ ಅದಕ್ಕೆ ನಾವು ಅವರೆಲ್ಲರೂ ಕೂಡ ನಮ್ಮ ಬೆಂಗಳೂರು ನಗರದ ಪಾಲಿಕೆಗಳಿಂದ ನಾವು ಅನಿಯಂತ್ರಿತ ಮತ್ತು ಅನಧಿಕೃತ ಮಾರಾಟ ಮತ್ತು ಅಕ್ರಮ ಆಸ್ತಿಗಳಿಗೆ ಸ್ಪಿಸ್ಟಿಸ್ ಏನು ಅವರೇನು ಮಾಡ್ತಾಯಿದ್ರು ಅದನ್ನು ಮುಂದಕ್ಕೆ ಸಾಧ್ಯ ಮಾಡಬಾರ್ದು, ಮಿಸ್ಯೂಸ್ ಮಾಡಬಾರ್ದು, ಬೋಗಸ್ ಡಾಕ್ಯುಮೆಂಟೇಷನ್ ಕ್ರಿಯೇಟ್ ಮಾಡಿ ರಿಜಿಸ್ಟರ್ ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ಈ ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಇದು ಈ ಯೋಜನೆ ಅಡಿಯಲ್ಲಿ ಬಿ ಖಾತಾ ಪ್ಲಾಟ್ಗಳನ್ನು ಅಥವಾ ಬಹುಮಾಡಿ ಘಟಕಗಳ ಎ ಖಾತಾಗಾಗಿ ಪರಿವರ್ತನೆ ಆಗುವುದಿಲ್ಲ.
Land will become A, sir.
ಬರೀ First land, ಈಗ ನಾವು ಭೂಮಿ ಮಾಡ್ತಾ ಇದ್ದೀವಿ, ಬರೀ ಸೈಟು.
Building will become unapproved.
ಅವ್ರ ಆಸ್ತಿ ಇದ್ರೂ ಆ ಸೈಟ್ ಫಸ್ಟ್ ದಾಖಲೆ ಮಾಡ್ಕೋಬೇಕು. ಬಿಲ್ಡಿಂಗ್ನೆಲ್ಲ ಈಗ ನಾವು ರೆಗ್ಯುಲೈಸ್ ಮಾಡ್ತಾ ಇಲ್ಲ.
Building sir, ನೆಲ, ಬಿಲ್ಡಿಂಗ್ ನೆಲ will be A, building will be called unapproved, sir.
First ನೆಲ, ಅವನ ಭೂಮಿ, ಆಮೇಲೆ ನೆಕ್ಸ್ಟ್ ಪಾಯಿಂಟ್.
ನೆಲ, ಆ ಬಿಲ್ಡಿಂಗ್ ಕೆಳಗಡೆ ನೆಲನೂ
ಈಗ ಫಸ್ಟು ಅವನು ಎಲ್ಲಿ ನಿಂತಿದ್ದಾನೆ ಆ ಜಾಗ, ಅದನ್ನು ನೆಕ್ಸ್ಟ್ ಪಾಯಿಂಟು. ಅವನಿಗೆ ಆಸ್ತಿ ಪ್ರತಿಯೊಂದು ಅವನ ಅಪ್ಲಿಕೇಶನ್ ಹಾಕಿದ ಮೇಲೆ ಪ್ರತಿಯೊಂದು ಆಸ್ತಿಗೂ ಕೂಡ ನಮ್ಮ ಕಾರ್ಪೊರೇಷನ್ನ ಅಧಿಕಾರಿಗಳು ವಿಡಿಯೋ ಮತ್ತು ಫೋಟೋಗ್ರಾಫ್ ತೆಗೆದುಕೊಂಡು ಎಲ್ಲ ದಾಖಲೆಗಳನ್ನು ಅವರು ಅಪ್ಲೋಡ್ ಮಾಡ್ತಾರೆ ವಿತ್ ಫೋಟೋಗ್ರಾಫ್ಸ್. ಯಾರು ಮಾಲೀಕರಿದ್ದಾರೆ ಆ ಮಾಲೀಕರನ್ನ ಮನೆ ಮುಂದೆನೇ ನಿಲ್ಲಿಸ್ಬಿಟ್ಟು ಅವ್ರ ಆಸ್ತಿ ಮಾಲೀಕರನ್ನ ಇಟ್ಕೊಂಡು ಅವರು ದಾಖಲೆಗೆ ತೆಗೆದುಕೊಂಡು ಬರ್ತಾರೆ. ನಾಳೆ ಬೆಳಗ್ಗೆ ಯಾರ್ದೋ ದಾಖಲೆಗೆ ಯಾರೋ ನಿಂತ್ಕೊಂಡ್ರು ಏನು ಮಾಡಿದ್ರು ಅನ್ನೋದು ಬೇಡ ಅಂತೇಳಿ ಅದನ್ನು ಜನರಿಗೆ ರೀಚೆಕ್ ಮಾಡ್ಕೊಳ್ಳಿಕ್ಕೂ ಕೂಡ ಅದಕ್ಕೂ ಕೂಡ ಅಬ್ಜೆಕ್ಷನ್ ಕರೀಲಿಕ್ಕೆ ಯಾರ್ದಾರು ಅಬ್ಜೆಕ್ಷನ್ ಮಾಡಲಿಕ್ಕೆ ಮಾಡ್ತಾರೆ. ಆದರೆ ಸರ್ಕಾರದ ಜಾಗ ಇಲ್ಲ ಅಂದರೆ PTCL ಜಾಗ, ಕೇಸ್ಗಳು, ಲಿಟಿಗೇಷನ್ನು ಇದಕ್ಕೆ ಯಾವುದೂ ಸಂಬಂಧ ಇಲ್ಲ.
ಕೊಡೋದು.
We will not entertain government places. ಅದೇ ಬೇರೆ, ಅದು ಬೇರೆ 94C ಏನೇನಿದೆ ಅದು ಬೇರೆ ಬೇರೆ ವಿಚಾರ. ಇಲ್ಲಿ ನಾವು ರೆವಿನ್ಯೂ ಮತ್ತು ಮಾಲೀಕರು, ಸ್ವಂತ ಮಾಲೀಕರಿಗೆ ಕನ್ವರ್ಷನ್ ಇಲ್ಲದೆ ಇರ್ಬೋದು, ರೆವಿನ್ಯೂ ಜಾಗ ಇರ್ಬೋದು, ಆ ಜಾಗದಲ್ಲಿ ಯಾವ್ಯಾವ ರಿಜಿಸ್ಟ್ರೇಷನ್ ಆಗಿದೆ, ಪಂಚಾಯತಿಗಳಲ್ಲಿ ಹಳೆ ಪಂಚಾಯತಿ ಅಂತೇಳಿ ರಿಜಿಸ್ಟ್ರೇಷನ್ ಆಗಿದೆ, ಅವ್ರಿಗೆ ಮಾತ್ರ ಇದು ಅನ್ವಯಿಸ್ತದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಈಗಾಗಲೇ ನಾನು ಆಗಲೇ ಹೇಳ್ದಂಗೆ ನಮ್ಮ front side public road, private road ಅದಕ್ಕೆ ಕನ್ವರ್ಟ್ ಮಾಡಲಿಕ್ಕೆ ಪಬ್ಲಿಕ್ ರೋಡಾಗಿ, ಪ್ರೈವೇಟ್ ರೋಡ್ ಅಂತ ಇದ್ದರೂ ಕೂಡ ಪಬ್ಲಿಕ್ ರೋಡಾಗಿ ಕನ್ವರ್ಟ್ ಮಾಡಲಿಕ್ಕೂ ಕೂಡ ಇದಕ್ಕೆಲ್ಲ ವ್ಯವಸ್ಥೆನ ಮಾಡ್ತಾಯಿದ್ದೀವಿ. ಅರ್ಜಿ ಸಲ್ಲಿಸೋಕ್ಕೆ ಇದು ಶುಲ್ಕ ಏನಿಲ್ಲ, ಬರೀ 500% ರಿಜಿಸ್ಟ್ರೇಷನ್, 500 rupees.
500 rupees sir, 20 ಗುಂಟೆ ಆ್ಯಂಡ್ ಅಬವ್ಗೆ 500 ಇದೆ ಸರ್.
ಹಾಂ,
20 ಗುಂಟೆ ಕೆಳಗಡೆನೂ 500 ಮಾಡ್ಬೋದು. ಅವರು ಸದ್ಯಕ್ಕೆ 20 ಗುಂಟೆ ಬಿಲೋಗೆ 0 ಅಂತ ಹೇಳ್ತಾ ಇದ್ದಾರೆ ಸರ್. 20 ಗುಂಟೆ ಆ್ಯಂಡ್ ಅಬವ್ಗೆ 500 ಹೇಳ್ತಾರೆ ಸರ್. ತಾವು ಹೇಳಿದರೆ 500 ಎಲ್ಲರಿಗೂ ಮಾಡ್ಬೋದು.
500 ರೂಪಾಯಿ ಎಲ್ಲರಿಗೂ, ಯಾಕೆಂದ್ರೆ ಅವ್ನು ದಾಖಲೆ ಇರಲಿ, ಅವ್ನು ದುಡ್ಡು ಕಟ್ಟಿದ್ದಾನೆ ಅಂತ ಅಂದ್ಬಿಟ್ಟು ಆನ್ಲೈನಲ್ಲೇ ಆ 500 ರೂಪಾಯಿ ಕಟ್ಟಬೇಕಾದ್ರೂ ದಾಖಲೆ ಕಟ್ಟಬೇಕು. ಯಾಕೆಂದರೆ ಸುಮ್ಮನೆ ನಾವು ಬರೀ ಫ್ರೀ ಇದ್ಕೊಂಡು ಅವನು ನಮಗೆ 500 ರೂಪಾಯಿ ಮುಖ್ಯ ಅಲ್ಲ, ಇದಕ್ಕೊಂದು ಪ್ರೊಸೆಸಿಂಗ್ ಫೀಸ್ ಅಂತಾರು ಕೂಡ ಒಂದು ಇಡಬೇಕು ಅಂತ ಅದಕ್ಕೊಂದು ಅವಕಾಶ.
ದಾಖಲೆ ಕೊಡಲ್ಲ.
ಇಲ್ಲಾಂದರೆ ಯಾರು ದುಡ್ಡು ಕೇಳೋದು ಮಾಡೋದು ಇವೆಲ್ಲ ಜಾಸ್ತಿ ಮಾಡೋದು ಇವೆಲ್ಲ ಮಾಡ್ತಾರೆ. ಅದಕ್ಕೆ ಒಂದು ದಾಖಲೆಗೆ ಒಂದು 500 ರೂಪಾಯಿ ಅಂತ ನಾವು ಇಡ್ತಾ ಇದ್ದೀವಿ. ಇದಕ್ಕೆ ಫಸ್ಟು ಅವನು ರಿಜಿಸ್ಟರ್ ಮಾಡ್ಕೊಳ್ಬೇಕಾರೆ ಅದನ್ನು ಆನ್ಲೈನಲ್ಲಿ ಇದಕ್ಕೆ ಹೋಗಿ ಬೇಕಾದ್ರೆ ಅವನು ಅಲ್ಲಿ ಎರಡು ಅಕೌಂಟ್ ಓಪನ್ ಮಾಡಿರ್ತೀವಿ, ಅದಕ್ಕೆ ಏನು ಬೇಕೋ ವ್ಯವಸ್ಥೆನ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶ ಇದೆ. ಆನ್ಲೈನ್ ನಗರದ ನಿಗಮದಿಂದ ಇದನ್ನು ನಾವೀಗಾಗಲೇ ಹೇಳಿದ್ದೀವಿ, ಕಾರ್ಪೊರೇಷನ್ಗಳು ಸೈಟನ್ನು ಪರಿಶೀಲನೆ ಮಾಡ್ತೀವಿ, ಅರ್ಹತೆ ಪ್ರಕಾರ ನಾವು ಅನುಮೋದನೆಯನ್ನು ನಾವು ಕೊಡ್ತಾ ಇದ್ದೀವಿ. ಆಮೇಲೆ ಅನ್ವಯಿಸುವಂಥ 5% ಏನು ನಾವು ಹೇಳ್ತಾ ಇದ್ದೀವಿ ಗೈಡೆನ್ಸ್ ವ್ಯಾಲ್ಯೂ, ಅದನ್ನು ಪಾವತಿ ಮಾಡಲಿಕ್ಕೂ ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಫಸ್ಟ್ 100 ಡೇಸ್ಗೆ ಈ 5% ನಾವು ಇಟ್ಟಿರ್ತೀವಿ. ಅದಾದ ಮೇಲೆ ರೇಟು ಜಾಸ್ತಿ ಆಗಬೇಕಾಗ್ಬೋದು. ನಾನು ಇಷ್ಟು ಅಂತ ನಾನು ಹೇಳೋಕೆ ಹೋಗೋದಿಲ್ಲ, ರೇಟ್ ಜಾಸ್ತಿ ಆಗ್ಬೋದು. ಈ 100 ದಿನದೊಳಗಡೆ ಎಲ್ಲರೂ ಕೂಡ ನಾಗರಿಕರು ಈ ಅವಕಾಶವನ್ನು ತಾವು ಉಪಯೋಗಿಸ್ಕೊಳ್ಬೇಕು ಅಂಥೇಳಿ ತಮ್ಮೆಲ್ಲ ಮಾಧ್ಯಮ ಸ್ನೇಹಿತರ ಮುಖಾಂತರ ನಾನು ಇದನ್ನು ಘೋಷಣೆ ಮಾಡ್ತಾಯಿದ್ದೀನಿ, ನಾನು ಮನವಿಯನ್ನು ನಾನು ಮಾಡ್ತಾಯಿದ್ದೀನಿ.
ಸರ್, ಅದು ಸರ್, 2,500 ಚದರ ಮೀಟರ್ಗಿಂತ ಅಧಿಕ ಅಂತ ಇದೆಯಲ್ಲ, ಅದೇನು ಸರ್?
Sir, 5% sir, 5% ಮಾರ್ಗಸೂಚಿ ದರ ಅಂತ ಏನು?
ಅದಕ್ಕೆ ಯಾವ ರೀತಿಯಾಗಿ ವೆಬ್ಸೈಟ್ ಮಾಡಿದ್ದೀರಾ, ಅದೇನು ಅಂತ ಸರ್?
ವೆರಿಫಿಕೇಷನ್ಗೆ
ವೆರಿಫಿಕೇಶನ್ ಅಷ್ಟೇ, ಅದಕ್ಕೇನು ಬಿ ಖಾತಾದಿಂದ ಎ ಖಾತೆಗೆ ಮಾಡಿ.
ಅದು ಮಾಡ್ತೀವಿ, ಅವ್ರು ಬರಲಿ ಫಸ್ಟು, ಅವ್ರಿಗೆಲ್ಲ ಸಪ್ರೇಟ್ ಸ್ಲ್ಯಾಬ್ ಮಾಡ್ತೀವಿ.
ಮಾಡ್ತೀವಿ. ಅವ್ರಿಗೆ ಸಪ್ರೇಟ್
5% ಮಾರ್ಗಸೂಚಿ ದರ ಹೊರತುಪಡಿಸಿ ಇತರೆ ಚಾರ್ಜಸ್ ಯಾವ್ದಿರುತ್ತೆ ಸರ್?
ಸರ್.
ಎಷ್ಟಿರುತ್ತೆ ಅಂತ ಇತರೆ ಚಾರ್ಜಸ್ ಯಾವ್ಯಾವ ಇರುತ್ತೆ?
ಸರ್ ಸರ್ ಅದು ಇಲ್ಲ. ಈಗ ಸಪೋಸ್ ಎರಡು ಥರ ಇದೆ. ಬಿ ಖಾತಾ ಬಂದಿದ್ದು ಯಾತಕ್ಕೆ ಅಂದರೆ ರೆವೆನ್ಯೂ ಲ್ಯಾಂಡ್ ಇತ್ತು, ಅದಕ್ಕೆ ಅಲಿನೇಷನ್ ದುಡ್ಡು ಕಟ್ಟಿಲ್ಲ ಸರ್ಕಾರಕ್ಕೆ. ಸೊ ಫಸ್ಟ್ ಅಲಿನೇಷನ್ ಚಾರ್ಜಸ್ ಏನಿದೆ ಅಂದರೆ ಕನ್ವರ್ಜನ್ಗೆ ಏನು ರೆವೆನ್ಯೂ ಡಿಪಾರ್ಟ್ಮೆಂಟ್ಗೆ ಕಟ್ಟಬೇಕು, ನಾವು ಕಲೆಕ್ಟ್ ಮಾಡಿಕೊಂಡು ರೆವೆನ್ಯೂ ಡಿಪಾರ್ಟ್ಮೆಂಟ್ಗೆ ಕಟ್ಬೋದು. ಸಪೋಸ್ ಅವರು ಹಿಂದೆ ರೆವೆನ್ಯೂ ಡಿಪಾರ್ಟ್ಮೆಂಟ್ಗೆ ಕಟ್ಟಿದ್ರು, ಕನ್ವರ್ಟ್ ಮಾಡ್ಕೊಂಡು ಬಂದರು, ಆಮೇಲೆ ಡೆವಲಪ್ಮೆಂಟ್ ಫೀಸ್ ತೊಗೊಂಡಿರಲಿಲ್ಲ, ಅಂದರೆ ಇವರು ಡೆವಲಪ್ಮೆಂಟ್ ಫೀಸ್ ಡೆವಲಪ್ಮೆಂಟ್ ಪ್ಲಾನ್ ಮಾಡಿಸಿಲ್ಲ, ಹಾಗೆ ಮಾಡಿದ್ದಾರೆ ಅಂದರೆ ಡೆವಲಪ್ಮೆಂಟ್ ಫೀಸ್ ತಗೊಂಡು ಆ ಲೋಕಲ್ ಪ್ಲಾನಿಂಗ್ ಅಥಾರಿಟಿಗೆ ಹೋಗೋದು. ಸಿನ್ಸ್ 2.5 ಎಕರೆಕ್ಕಿಂತ ಹಿಂದೆ ಕಡಿಮೆ ಇರ್ತಕ್ಕಂಥ ಎಲ್ಲ ಸಿಟಿ ಕಾರ್ಪೊರೇಷನ್ನೇ ಲೋಕಲ್ ಪ್ಲಾನಿಂಗ್ ಅಥಾರಿಟಿ ಇರೋದ್ರಿಂದ ಸಿಟಿ ಕಾರ್ಪೊರೇಷನ್ಗೆ ಬರುತ್ತೆ. 2.5 ಎಕರೆಕ್ಕಿಂತ ಜಾಸ್ತಿ ಲ್ಯಾಂಡ್ ಮೇಲೆ ಇದ್ದರೆ ಅದು ಎಲ್ಲ LPA GBAಗೆ ಬರುತ್ತೆ. ಸೊ ಅಷ್ಟು ಅಮೌಂಟ್ ಮಾಡಿದ ಮೇಲೆ ಈ ರೆಲಿಂಕ್ವಿಶ್ಮೆಂಟ್ ಆಫ್ ಲ್ಯಾಂಡ್ ಜಾಗದಲ್ಲಿ 5% ಜಾಗ ತಗೊಳ್ತಾ ಇದ್ದೀವಿ. ಹಿಂದಿನವ್ರಿಗೆ ಕಟ್ಟಬೇಕಾಗಿತ್ತು, ಈ ಎರಡು ಚಾರ್ಜಸ್ ಅವರಿಗೆ ಕಟ್ಟಬೇಕಾಗಿತ್ತು, ಸರ್ಕಾರ ಕಟ್ಟಿಲ್ಲ ಇದುವರೆಗೂ. ಆ ಎರಡು ಚಾರ್ಜಸ್ ಕಟ್ಟಿ 5% ಆಲ್ಮೋಸ್ಟ್ ರೆಗ್ಯುಲರೈಸೇಷನ್ ಮಾಡಲಿಕ್ಕೆ ಈ ತಗೊಳ್ತಾ ಇದ್ದೀವಿ.
ಸರ್,
Clarification sir. Conversion ಒಂದು ಫೀಸು, ಮತ್ತೆ ಅದು ರೀಲಿಂಕ್ವೇಶನ್ ಒಂದು ಫೀಸು, ಮತ್ತೆ ಅದು ಇನ್ನೊಂದು ಸ್ವಲ್ಪ ಮೂರು ಮಾಡ್ತೀರಿ ಸರ್.
ಹೇಳ್ತೀನಿ. ಹೇಳ್ತೀನಿ. ಇದು ಕಂದಾಯ ಇಲಾಖೆ.